ದೇರಳಕಟ್ಟೆ ನಿಟ್ಟೆ ಪರಿಗಣಿತ ವಿಶ್ವವಿದ್ಯಾಲಯದ ಸಹಸಂಸ್ಥೆ ದೇರಳಕಟ್ಟೆ ಕೆ ಎಸ್ ಹೆಗ್ಡೆ ಆಸ್ಪತ್ರೆಡ್ ಎಂಆರ್ಐ ಸ್ಕ್ಯಾನಿಂಗ್ the ಪೊಸ ಮಿಷಿನ್ ತ್ರೀ ಟೆಸ್ಲಾ ನೆತ್ತ ಉದಿಪನ ಲೇಸ್ ಬುಧವಾರ ನಡತನು.
सा पद्महस्ता मम वसतु गृहे सर्वमाङ्गल्ययुक्ता सर्वमङ्गलमाङ्गल्ये शिवे सर्वार्थसाधके मन्त्रपुष्पं समर्पयामि। अथ मङ्गलनीराञ्जनाख्यं कर्म करिष्ये।
ಇನ್ನು ಮುಂದೆ ದೇಹಕ್ಕೆ ಆರೋಗ್ಯ, ಮಾನಸಿಕ ನೆಮ್ಮದಿ. ಈ ಸಂಸ್ಥೆಯನ್ನು ಇಷ್ಟು ಮಟ್ಟಕ್ಕೆ ತಂದಿದ್ದೀರಿ ಅಲ್ವಾ? ಇದನ್ನು ಮುಂದೆ ಮಕ್ಕಳೆಲ್ಲ ಅದನ್ನು ಬೆಳೆಸಿಕೊಂಡು ಹೋಗಿ ಒಳ್ಳೆ ರೀತಿಯಲ್ಲಿ ಬೆಳಗುವಂಥ ಯೋಗ ಭಾಗ್ಯ. ಅದೇ ರೀತಿಯಾಗಿ ನಿಮ್ಮ ಸಂಸ್ಥೆಯಲ್ಲಿ ದುಡಿಯುವ ಎಲ್ಲ ಡಾಕ್ಟರ್ನವರಿಗೆ ಒಳ್ಳೆ ಕೀರ್ತಿ, ಯಶಸ್ಸು.
ಕುಡ್ಲಡೆ ಸುರುತ ಸರ್ತಿಗಾದ್ ಈ ಯಂತ್ರನು ಅಳವಡಿಸಾಯಿನ ಆಸ್ಪತ್ರೆ ಪನ್ಪಿನ ಕೀರ್ತಿಗ್ ಕೆ ಎಸ್ ಹೆಗ್ಡೆ ಪಾತ್ರ ಆದುಂಡು. ಇಂದೆರ್ದು ದುಂಬು one point five M R I scanning the ಯಂತ್ರ ಕಾರ್ಯನಿರ್ವಹಿಸಾವೊಂದಿತ್ತುಂಡು. ಇತ್ತೆ ಅತ್ಯಾಧುನಿಕ ತಂತ್ರಜ್ಞಾನದ ಯಂತ್ರ ಮೂಜಿ ಟೆಸ್ಲಾ ಇತ್ತೆ ಅತ್ಯಾಧುನಿಕ ತಂತ್ರಜ್ಞಾನದ ಮೆಷಿನ್ ತ್ರೀ ಟೆಸ್ಲಾ ಅಳವಡಿಸಾದ. ಮೆದುಳು, ಬೆರಿ ಬೊಕ್ಕ ದೇಹದ ಒವ್ವೇ ಭಾಗಲದ ಕಾಯಿಲೆಯನ್ನು ಪತ್ತೆ ಹಚ್ಚರೆ ಈ ಯಂತ್ರ ಇನ್ನೆರ್ದು ದುಂಬುಲ ಹೆಚ್ಚಿನ ಕಾರ್ಯಕ್ಷಮತೆಡು ಬೇಲೆ ಮನ್ಪುಡು. ಮನುಷ್ಯನ ಮೆದುಳು ಟ್ಯೂಮರ್ ಇತ್ತನ, ಅವು ಆಸುಪಾಸು ವ್ಯಾಪಿಸಾದಿತ್ತನ ಮೆದುಳದ ಕಾರ್ಯವೈಖರಿಯನ್ನು ತೆರೆಯೊಂಡ್ರಲ ಈ ಯಂತ್ರ ಹೆಚ್ಚ ಉಪಯುಕ್ತ ಆದುಂಡು. ಈ ಯಂತ್ರ ಅತ್ಯಂತ ತ್ವರಿತವಾದಲ್ಲ ರೋಗನು ಪತ್ತೆ ಹಚ್ಚಿಸಾವುಂಡು. ಯಂತ್ರಗ್ ಅಳವಡಿಸಾಯಿನ ಟಿವಿ ಮಾನಿಟರ್ ಬೊಕ ಬೇತೆ ವ್ಯವಸ್ಥೆಲೆರ್ದಾತ್ರ ರೋಗಿಗ್ ಸ್ಕ್ಯಾನ್ ಮನ್ಪುನಗ ತೂವೆರ ಸಾಧ್ಯ ಆಪುಂಡು. ಸಂಗೀತ ಅಳವಡಿಸಾಯರ್ಲ ಸುಲಭ ಆಪುಂಡು. ಅಂಚನೆ ಸುಲಭ ರೀತಿಯಲ್ಲಿ ಈ ಯಂತ್ರ ಕಾರ್ಯನಿರ್ವಹಿಸಾವುಂಡು. ಒಂಜಿ ವಾರದ ಉಳೈ ಆಯಸ್ಕಾಂತೀಯ ಗುಣಲೆನು ದಿಂಜಾದ್ ಈ ಯಂತ್ರ ಕಾರ್ಯಾರಂಭ ಮನ್ಪೆರ ಉಂಡು ಪಂಡದು ಆಸ್ಪತ್ರೆದ ರೇಡಿಯಾಲಜಿ ವಿಭಾಗದ ಮುಖ್ಯಸ್ಥರು ಡಾಕ್ಟರ್ ರಘುರಾಜ್ ಯಂತ್ರದ ಬಗೆಟ್ ಮಾಹಿತಿ ಕೊರಿಯರು.
ಇರುವಂತಹ ಒಂದು ಒನ್ ಪಾಯಿಂಟ್ ಫೈವ್ ಟೆಸ್ಲಾದ ಎಮ್ ಆರ್ I machine ನಾವು ಅದನ್ನು ಅಪ್ಗ್ರೇಡ್ ಮಾಡಿ ಈಗ ತ್ರೀ ಟೆಸ್ಲಾ ಮೆಷಿನನ್ನು, ಎಮ್ ಆರ್ I ಮೆಷಿನನ್ನು ಅಳವಡಿಸಿದ್ದೇವೆ. ಇದು ಅದಕ್ಕಿಂತ ಒಂದು ತುಂಬ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವಂತಹ ಒಂದು ಎಮ್ ಆರ್ I machine ಆಗಿದ್ದು, ನಮ್ಮ ಮೆದುಳಿನಲ್ಲಿರುವ ಟ್ಯೂಮರ್ ಇರಲಿ ಅಥವಾ ಬೆನ್ನುಹುರಿಯಲ್ಲಿರುವ ಟ್ಯೂಮರ್ ಇರಲಿ ಅಥವಾ ನಮ್ಮ ಯಾವುದೇ ದೇಹದ ಇತರ ಅಂಗಾಂಗಗಳಲ್ಲಿರುವಂತಹ ಒಂದು ಕಾಯಿಲೆಯನ್ನು ಪತ್ತೆ ಹಚ್ಚುವುದಕ್ಕೆ ಮುಂಚಿನ ಮಷಿನ್ಗಿಂತ ತುಂಬ ಒಂದು ಕ್ಷಮತೆಯನ್ನು ಹೊಂದಿರ್ತದೆ. ಹಾಗೂ ಇದರಲ್ಲಿ ನಾವು ಮುಂಚಿನ ಮೆಷಿನಿಗೆ ಹೋಲಿಸಿದ್ರೆ ಇದರಲ್ಲಿ ಅಡಿಷನಲ್ ಆಗಿ ನಾವು ಫಂಕ್ಷನಲ್ ಎಮ್ ಆರ್ ಐ ಅನ್ನುವಂಥ ಒಂದು ಭಾಗವನ್ನು ಅಳವಡಿಸಿಕೊಂಡಿದ್ದೇವೆ. ಇದರಲ್ಲಿ ಏನಾಗ್ತದೆ ಅಂದರೆ, ದೇ ಒಬ್ಬ ಮನುಷ್ಯನ ಮೆದುಳಿನಲ್ಲಿ ಒಂದು ಟ್ಯೂಮರ್ ಇದ್ದಾಗ ಆ ಟ್ಯೂಮರ್ನ ಆಸುಪಾಸಲ್ಲಿರುವಂತಹ ಒಂದು ಮೆದುಳಿನ ಭಾಗಕ್ಕೆ ಅದು ಎಷ್ಟು ವ್ಯಾಪಿಸಿದೆ, ಆ ನಮ್ಮ ಮೆದುಳಿನ ಕಾರ್ಯ ಕಾರ್ಯವನ್ನು ಅದು ಯಾವ ರೀತಿಯಲ್ಲಿ the affect ಮಾಡ್ತದೆ ಅನ್ನೋದನ್ನು ಫೈಂಡ್ ಔಟ್ ಮಾಡಲಿಕ್ಕೆ ಈ ಫಂಕ್ಷನಲ್ ಎಮ್ ಆರ್ ಐ ಅನ್ನೋದು ತುಂಬ ಉಪಯುಕ್ತವಾಗಿರ್ತದೆ. ಹಾಗೆ ನಾವು ಮುಂಚಿನ ಮೆಷಿನಿಗೆ ಹೋಲಿಕೆ ಮಾಡಿದರೆ ಇದರಲ್ಲಿ ನಾವು ಎಮ್ ಆರ್ ಐಯನ್ನು ಮಾಡುವಂಥ ಸಮಯ ತುಂಬ ಕಡಿಮೆ ಸಾಕಾಗುತ್ತದೆ. ಸಪೋಸ್ ಅದರಲ್ಲಿ ನಮಗೆ ಒಂದು ಹತ್ತು ನಿಮಿಷ ಬೇಕಿದ್ದರೆ ಈ ಮೆಷಿನಲ್ಲಿ ನಾವು ಐದು ನಿಮಿಷದಲ್ಲಿ ಆ ಒಂದು ಎಮ್ ಆರ್ ಐಯನ್ನು ಮಾಡ್ಬೋದು. ತುಂಬ ತ್ವರಿತ ರೀತಿಯಲ್ಲಿ ಇದರಲ್ಲಿ ಎಮ್ ಆರ್ ಐ ಮಾಡಲಿಕ್ಕೆ ಆಗ್ತದೆ. ಅಷ್ಟೇ ಅಲ್ಲದೆ ನಮಗೆ ಇದರಲ್ಲಿ ಅಡಿಷ್ನಲ್ ಫೀಚರ್ ಅಂದರೆ ಇನ್ನೂ ಹೆಚ್ಚಾಗಿ ಈ ಪೇಷಂಟ್ ಫ್ರೆಂಡ್ಲಿ, ಅಂದರೆ ಅವನಿಗೆ ಬರುವಂಥ ರೋಗಿಗೆ ತುಂಬ ಕಷ್ಟವಾಗದ ರೀತಿಯಲ್ಲಿ ಒಂದು ಸುಲಭವಾದ ರೀತಿಯಲ್ಲಿ ನಾವು ಎಮ್ ಆರ್ ಐಯನ್ನು ಮಾಡ್ಬೋದು. ಇದರಲ್ಲಿ ಅಳವಡಿಸಿಕೊಂಡಿರುವಂತಹ ಟಿ ವಿ ಮಾನಿಟರ್ಗಳು ಅಥವಾ ಬೇರೆ ಅಡಿಷ್ನಲ್ ಫೀಚರ್ಸ್ಗಳು ಏನು ಮಾಡ್ತೇವೆ ಅಂತೇಳಿದರೆ, ರೋಗಿ ಗ್ಯಾಂಟ್ರಿಯಲ್ಲಿ ಎಮ್ ಆರ್ ಐ ಮೆಷಿನಲ್ಲಿ ಮಲಗಿರುವಾಗಲೇ ಅವನಿಗೆ ಅದನ್ನು ನೋಡಲಿಕ್ಕಾಗುತ್ತೆ, ಅವನ ಕಿವಿಯಿಂದ ಪದ್ಯವನ್ನು ಕೇಳಲಿಕ್ಕಾಗುತ್ತೆ. ಹಾಗೆ ಅವನಿಗೊಂದು ಅವನು ಎಮ್ ಆರ್ ಐ ಅಥವಾ ಒಂದು ಸ್ಕ್ಯಾನಿಂಗ್ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತೇ ಆಗದ ರೀತಿಯಲ್ಲಿ ಅಷ್ಟು ಸುಲಭ ರೀತಿಯಲ್ಲಿ ಇದರಲ್ಲಿ ಸ್ಕ್ಯಾನಿಂಗನ್ನು ಮಾಡ್ಬೋದು. ಈ ಎಲ್ಲ ಕಾರಣದಿಂದ ಈ ಈಗ ಅಳವಡಿಸುವಂತಹ ಮೂರು ಟೆಸ್ಲಾ ಎಮ್ ಆರ್ I machine ಏನಿದೆ, ಆ ಮುಂಚಿನ ನಮ್ಮ ಒನ್ ಪಾಯಿಂಟ್ ಫೈವ್ ಟೆಸ್ಲಾಗಿಂತ ಇನ್ನೂ ಉಪಯುಕ್ತವಾಗಿ ಅಥವಾ ಹೆಚ್ಚು ಕ್ಷಮತೆಯಿಂದ ಕೆಲಸವನ್ನು ಮಾಡ್ಬೋದು ಅಂತ ತಿಳಿಸ್ಲಿಕ್ಕೆ ಹೇಳ್ತಾ ಇದ್ದೇನೆ. ಇನ್ನೊಂದು ವಾರದಲ್ಲಿ ಈ ಮೆಷಿನಲ್ಲಿ ನಮ್ಮ ಮ್ಯಾಗ್ನೆಟೈಸೇಷನ್ ಅಂತ ಏನು ಹೇಳ್ತೀವಿ, ಅಯಸ್ಕಾಂತೀಯ ಗುಣವನ್ನು ತುಂಬಿ ಅದು ಕಾರ್ಯ ಕಾರ್ಯವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿಸ್ತದೆ. ಅದರ ನಂತರ ನಮ್ಮ ಸಾರ್ವಜನಿಕರೆಲ್ಲರೂ ಅದರ ಪ್ರಯೋಜನವನ್ನು ಪಡೆದುಕೊಳ್ಬೋದು.
ನಿಟ್ಟೆ ವಿಶ್ವವಿದ್ಯಾಲಯದ ಸಹಕುಲಾಧಿಪತಿ ಡಾಕ್ಟರ್ ಎಂ ಶಾಂತಾರಾಮ ಶೆಟ್ಟರ್ ಪಾತೆರೊಂದು, ಒವ್ವೇ ಕಾಯಿಲೆ ಆಂಡಲ ಏತ್ ಬೇಗ ಗುಣ ಆವು ಪನ್ಪುನ ಅಭಿಲಾಷೆ ರೋಗಿಲೆಡ ಉಪ್ಪುಂಡು. ಕೆ ಎಸ್ ಹೆಗ್ಡೆ ಆಸ್ಪತ್ರೆಡ್ಲ ಮಾತಾ ರೀತಿದ ಕಾಯಿಲೆನು ಬೇಗ ಗುಣಪಡಿಸಾರ ಪ್ರಯತ್ನ ಮನ್ಪುವ ಪಂಡದು ತೆರಿಪಾಯೆರು.
ಎಲ್ಲರಿಗೂ ಪ್ರೀತಿಯ ನಮಸ್ಕಾರ, ಶುಭಾಶಯಗಳು. ಇವತ್ತು ನಾವು ಕೆ ಎಸ್ ಹೆಗ್ಡೆ ಚಾರಿಟಬಲ್ ಹಾಸ್ಪಿಟಲ್ನಲ್ಲಿ ತ್ರೀ ಟೆಸ್ಲರ್ ಎಮ್ ಆರ್ ಐಯನ್ನು ಉದ್ಘಾಟಿಸಲು ಬಹಳಷ್ಟು ಒಂದು ಸಂತೋಷವನ್ನು, ಹೆಮ್ಮೆಯನ್ನು ಪಡ್ತಾ ಇದ್ದೇವೆ.
ಮುಂಚೆ ಪಾಯಿಂಟ್ ತ್ರೀ ಟೆಸ್ಲರಿಂದ ಶುರುವಾಗಿ ಅದರ ಮೇಲೆ ಒನ್ ಪಾಯಿಂಟ್ ಫೈಯಿಂದ ಈಗ ತ್ರೀ ಟೆಸ್ಲರಿಗೆ ನಾವು ಮುಟ್ಟಿದ್ದೇವೆ. ಪ್ರತಿಯೊಬ್ಬ ರೋಗಿಗೂ ಅವನ ರೋಗವು ಎಷ್ಟು ಬೇಗ ಅದನ್ನು ನಿಭಾಯಿಸ್ಬೋದು, ಎಷ್ಟು ಬೇಗ ಅದನ್ನು ಡಯಾಗ್ನೋಸ್ ಮಾಡ್ಬೋದು, ಎಷ್ಟು ಬೇಗ ಅದನ್ನು ಕ್ಯೂರ್ ಮಾಡ್ಬೋದು ಎಂಬ ಅಭಿಲಾಷೆ ಇರ್ತದೆ, ಆಸೆ ಇರ್ತದೆ. ಪ್ರತಿಯೊಬ್ಬ ರೋಗಿಯು ಕೆ ಎಸ್ ಹೆಗ್ಡೆ ಆಸ್ಪತ್ರೆಗೆ ಬಂದವನು ಎಲ್ಲ ರೀತಿಯಲ್ಲೂ ಒಬ್ಬ ಒಂದು ರೋಗವನ್ನು ಹೇಗೆ ಕಂಡುಹಿಡಿಯಬಹುದು, ಅದನ್ನು ಹೇಗೆ ಗುಣ ಮಾಡಬಹುದು ಎಂಬ ನಿಟ್ಟಿನಲ್ಲಿ ನಾವು ಅದನ್ನು ಲ್ಯಾಬೊರೇಟರಿ ಆಗಿರ್ಬೋದು, ರೇಡಿಯಾಲಜಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಡಿಪಾರ್ಟ್ಮೆಂಟನ್ನು ಬಹಳಷ್ಟು ಹೆಮ್ಮೆಯಿಂದ ನಾವು ನಿಭಾಯಿಸ್ತಾ ಬಂದಿದ್ದೇವೆ. ಈ ತ್ರೀ ಟೆಸ್ಲರ್ ಮಂಗಳೂರಿನ ಮೊದಲ ತ್ರೀ ಟೆಸ್ಲರ್ ಅಂತ ಹೇಳಲಿಕ್ಕೂ ಕೂಡ ನನಗೆ ಬಹಳಷ್ಟು ಹೆಮ್ಮೆ ಮತ್ತು ಸಂತೋಷ ಆಗ್ತದೆ. ತ್ರೀ ಟೆಸ್ಲರ್ನಲ್ಲಿ ಒಂದು ರೋಗವನ್ನು ಒನ್ ಪಾಯಿಂಟ್ ಫೈಯಲ್ಲಿ ನಾವು ಸ್ವಲ್ಪ ಅದನ್ನು ತಪ್ಪಿ ಹೋದರೂ ಕೂಡ ತ್ರೀ ಟೆಸ್ಲರ್ ಕಂಡು ಹಿಡಿದು ಬೇಕಾದ ಟ್ರೀಟ್ಮೆಂಟನ್ನು ಕೊಡ್ಬೋದು. ನಮ್ಮ ಮಂಗಳೂರಿನ ಜನರು ಮಾತ್ರ ಅಲ್ಲ, ಕೇರಳದವರು, ಸುತ್ತಮುತ್ತಿನ ಬೇರೆ ಡಿಸ್ಟ್ರಿಕ್ಟ್ನವರು ಎಲ್ಲರೂ ಇದನ್ನು ಉಪಯೋಗ ಮಾಡಿಕೊಂಡು ಒಳ್ಳೆಯ ಆರೋಗ್ಯ ಜೀವನವನ್ನು ಕಾಪಾಡಿಕೊಂಡು ಬರಬೇಕೆಂಬುದೇ ನಮ್ಮ ಆಶೆ.
ನಿಟ್ಟೆ ವಿಶ್ವವಿದ್ಯಾಲಯದ ಕುಲಾಧಿಪತಿ ಎನ್ ವಿನಯ್ ಹೆಗ್ಡೆ ಹೊಸ ಯಂತ್ರನು ಉದಿಪನ ಮಲ್ತೇರು. ಆಡಳಿತ ವಿಭಾಗದ ಸಹ ಕುಲಾಧಿಪತಿ ವಿಶಾಲ್ ಹೆಗ್ಡೆ, ಹಣಕಾಸು ವಿಭಾಗದ ನಿರ್ದೇಶಕರು ರಾಜೇಂದ್ರ ಎಂ, ಕುಲಪತಿ ಡಾಕ್ಟರ್ ಎಂ ಎಸ್ ಮೂಡಿತ್ತಾಯ, ಕುಲ ಸಚಿವರು ಡಾಕ್ಟರ್ ಹರ್ಷ ಹಾಳಹಳ್ಳಿ, ಕ್ಷೇಮದ ಡೀನ್ ಡಾಕ್ಟರ್ ಬಿ ಸಂದೀಪ್ ರೈ, ವೈದ್ಯಕೀಯ ಅಧೀಕ್ಷಕಿ ಡಾಕ್ಟರ್ ಸುಮಲತಾ ಆರ್ ಶೆಟ್ಟಿ ಇಂಚಿತ್ತಿ ಪ್ರಮುಖರು ಈ ಪೊರ್ತು ಒಟ್ಟಿಗಿತ್ತೇರು.